ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗಳ ಗೀತಾರಿ. ಹುಬ್ಬಳ್ಳಿ ಅಂತಂದ್ರೆ ಎಲ್ಲಾರ್ಗು ಮೊದ್ಲು ನೆನಪಾಗೋದು ಸಿದ್ಧಾರೂಢ ಮಠ, 3000 ಮಠ, ಹಂಗ ಗಣೇಶ್ ಪೇಟದಾಗಿನ ಜಡಿ ಮಠ, ಉಣಕಲ್ ಸಿದ್ದೇಶ್ವರನ ಮಠ, ಹಿಂಗ ಎಲ್ಲಾ ನೆನಪಾಕವ್ರಿ. ಹಂಗ ಅದೇ ರೀತಿ ಮತ್ತೊಂದು ಒಂದ್ ಗುಡಿ ಐತ್ರಿ. ಆ ಗುಡಿ ಪವಾಡ ಏನು ಐತಂತ ಇನ್ ಕೆಲವೊಂದಿಷ್ಟು ಜನರಿಗೆ ಗೊತ್ತೈತ್ರಿ, ಇನ್ ಕೆಲವೊಂದಿಷ್ಟು ಜನರಿಗೆ ಗೊತ್ತಿಲ್ರಿ. ನಮ್ ಹುಬ್ಬಳ್ಳಿ ಗೋಪನ್ ಕೊಪ್ಪದಾಗಿರುವಂತ ಬೆಂಗೇರಿ ಬಡಾವಣೆ ದಾನೇಶ್ವರಿ ಕಾಲೋನಿ ಒಳಗ ಬರ್ರಿ ದಾನಮ್ಮ ದೇವಿ ಗುಡಿ ಐತಿ. ಈ ದೇವಸ್ಥಾನ ಹಿನ್ನೆಲೆ ಬಗ್ಗೆ ಈ ದೇವಿಯ ಆರಾಧಕರಾದಂತ ಆ ಗುರುಗಳ ಹತ್ರ ಮಾತಾಡೋಣ ಬರ್ರಿ.
ಆರತಿ ನೀವು ತಂಗಿ ನೀವು ಬರ್ರಿ, ಸಂಕಲ್ಪದವ್ರು ಬರ್ರಿ, ನೀವು ಬರ್ರಿ, ಎಲ್ಲರೂ ನಮಸ್ಕಾರ ಮಾಡ್ಯಾರ. ಯಾದಿಂದೆ ಭವನ್ ಭವಾನಿ ಸಹಿತಂ ನಮಾಮಿ. ಕರ್ಪೂರ ಮಹಾದೀಪಂ ದರ್ಶಯಾಮಿ. ಆಗಮಾರ್ಥಂ ಪ್ರಜಾಂತಂ ಗುರವೇ ಘಂಟಾನಾದಂ ಸ್ಯಾಮಿ. ಸೋಮಲಿಂಗೇಶ್ವರಾಯ ನಮಃ. ಗುರುಗಳು ದಾನೇಶ್ವರಿ ನಮಃ. ಸೋಮಲಿಂಗೇಶ್ವರ ಗುರುದೇವತಾಭ್ಯೋ ನಮಃ. ಸಕಲ ದೇವಾನುದೇವತಾಭ್ಯೋ ನಮಃ. ಧೂಪಮಾಗ್ರಾಪ್ಯಾಮಿ. ಹೊರಗೆ ದೀಪ ಹೊರಗೆ ನೀವು ಕರ್ಕೊಂಡು.
ಈ ಕಾಯೆಲ್ಲ ಏನಂತಂದ ನೀವು ಅನ್ಕೊಳತಿರ್ಬೋದಲ್ರಿ, ಎದಕ್ ಕಟ್ಟಾರ ಏನು ಎತ್ತ ಅಂತ ತಲಾಗ 108 ಓಡಾಡ್ತಿರ್ಬೋದಲ್ರಿ. ಬರ್ರಿ, ಅದೆಲ್ಲದಕ್ಕೂ ಉತ್ತರ ನನ್ಗ ನಾನ್ ಹೇಳ್ತೀನಿ. ಈ ಕಾಯಿ ಕಟ್ಟಿದ ವಿಶೇಷತೆ ಏನು ಅಂತಂದ್ರೆ, ನಿಮ್ ಹತ್ರ ಏನೇ ಪ್ರಾಬ್ಲಮ್ ಇರ್ಲಿ, ಇಂಥದ್ದೇ ಕಷ್ಟ ಇರ್ಲಿ, ಯಾರ ಹತ್ರ ಹೇಳ್ಕೊಳಕಾಗ್ರಿ ಒದ್ದಾಡಕತ್ತಿದ್ರ ಈ ದೇವಸ್ಥಾನಕ್ ಬಂದ ಈ ತಾಯಿ ಹತ್ರ ಭಕ್ತಿಯಿಂದ ಕೇಳ್ಕೊಂಡು ಈ ಹರವಿ ಕಾಯಿನ ಕಟ್ ಹೋದ್ರಿ ಅಂತಂದ್ರ ಸ್ವಲ್ಪ ದಿನದಲ್ಲ ನಿಮ್ ಎಲ್ಲಾ ಪ್ರಾಬ್ಲಮ್ಸ್ಗೂ ಒಂದ್ ಪರಿಹಾರ ಸಿಕ್ಕ ಸಿಗ್ತೈತ್ರಿ. ನೀವು ಪರಿಹಾರ ಎಲ್ಲಾ ಸಿಕ್ಕ ಮೇಲೆ ಬಂದು ಈ ಕಾಯಿನ ಬಿಚ್ಚ ಹೋಗ್ಬೇಕ್ರಿ, ಅದ ಈ ಬೇಡಿಕೆ. ದಾನವ ದೇವಿಗ ಏನ್ ವಿಶೇಷ ಅಂತ ಅಂತಂದ್ರ, ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಅಂತ ಪ್ರತಿ ದಿವಸ 3 ಹೊತ್ತ ಪೂಜೆ ಮಾಡ್ತಾರಿ. ಆ 3 ಹೊತ್ತ ಪೂಜೆ ಮಾಡೋದ್ರಿಂದ ಮನ್ಸಿಗೆ ಎಷ್ಟೋ ತೃಪ್ತಿ ಆನಂದ ಸಿಗ್ತೈತಿ ಗೊತ್ತೇನ್ರಿ. ನೀವು ಇಲ್ಲಿಗ ಆದಷ್ಟು ಲಘುನ ಬಂದ ನೀವೆಲ್ಲಾ ಬೇಡಿಕೆ ಇಟ್ಟ ಪರಿಹಾರ ತಗೊಂಡೋಗ್ರಿ.
ಈ ದೇವಿಗ ನೀವೇನಾದ್ರೂ ಅಭಿಷೇಕ ಮಾಡ್ಬೇಕು ಅಂತ ಅನ್ಕೊಂಡಿದ್ರ ಮುಂಚಿತವಾಗಿನೇ ಬಂದು ನಿಮ್ಗೆ ಯಾವ ದಿವಸ ಬೇಕು ಆ ದಿವಸ ಅಭಿಷೇಕ ಮಾಡೋದಕ್ಕ ನಿಮ್ ಹೆಸರನ್ನ ನೋಂದಾಯಿಸಿ ಹೋಗ್ಬಿಟ್ರ, ಹೆಸರು ನೋಂದಾಯಿಸಿ ಹೋದ್ಮೇಲೆ ನೀವ್ ಹೇಳಿದಂತ ದಿನ ಇಲ್ಲಿರೋ ಗುರುಗಳು ನಿಮ್ ಹೆಸರು ಮೇಲೆ ಅಭಿಷೇಕ ಮಾಡ್ತಾರೆ. ಅಷ್ಟ ಅಲ್ರಿ, ನಿಮ್ಗೇನಾದ್ರೂ ಈ ದೇವಸ್ಥಾನಕ್ಕ ದಾನ ಕೊಡೋದಾದ್ರ ಅಕ್ಕಿ, ಜೋಳ, ಸಕ್ಕರೆ ಅಂತ ಇದ್ ಯಾವ್ದೇ ತರ ದಾನ ಇರೀರಿ, ನೀವೇನೇ ಇದ್ರು ಪ್ರತಿ ಸರ್ತಿನೂ ಬಂದ್ ದಾನ ಮಾಡಿ ಹೋಗ್ಬೋದ್ರಿ. ಇದಕ್ಕ ಯಾವ್ದೇ ದಿನ ವಾರ ಅಂತ ಯಾವ್ದು ಇರಲ್ರಿ, ಪ್ರತಿ ದಿವಸನೂ ಬರ್ಬೋದ್ರಿ ನೀವು. ಸರ್, ತಮ್ಮ ಹೆಸರು?
ಸಚಿನ್ ಅಂತೇಳಿ.
ಸರ್, ಈ ದೇವಸ್ಥಾನಕ್ಕೆ ಎಷ್ಟು ವರ್ಷಗಳಿಂದ ಸೇವೆ ಮಾಡ್ತಾ ಇದ್ದೀರಾ ಸರ್ ನೀವು?
3 ಇಯರ್ಸಿಂದ ಬರ್ತಾ ಇದ್ದೀವಿ.
ಓಕೆ, ನಿಮ್ಮ ಅನುಭವ ಹೇಗಿದೆ ಸರ್ ಇಲ್ಲಿ ದೇವಸ್ಥಾನದ?
ಇಲ್ಲಿ ತುಂಬ ಪಾಸಿಟಿವ್ ವೈಬ್ಸ್ ಬರುತ್ತೆ. ಪ್ರತಿ ಅಮಾವಾಸ್ಯೆಗೂ ನಾವು ಬರ್ತಾ ಇರ್ತೀನಿ ಇಲ್ಲಿ. ಪ್ರತಿ ಅಮಾವಾಸ್ಯೆಗೆ ಬಂದಾಗ ಒಂಥರ ರಿಲ್ಯಾಕ್ಸ್ ಫೀಲ್ ಆಗುತ್ತೆ. ಸ್ಟ್ರೆಸ್ಸಿಂದ ಬಂದಿರ್ತೀವಿ, ರಿಟರ್ನ್ ಹೋಗುವಾಗ ಒಂಥರ ಆರಾಮಾಗಿ ಹೋಗ್ತಾ ಇದೀವಿ ಅನಿಸ್ತದೆ. ಸೊ ಲೈಫ್ ಭಾಳ ಪೀಸ್ಫುಲ್ ಅನಿಸುತ್ತೆ ಇಲ್ಲಿ ಬಂದು.
ಆಗ್ಲಿ ಸರ್. ಸರ್, ತಾವು?
ನಾವು ಫಕೀರಪ್ಪ ಅಂತೇಳಿ. ನಾವು ಲಾಸ್ಟ್ 5 ಇಯರ್ಸ್ ಇಂದ ಇಲ್ಲೇ ಬರ್ತಾ ಇದ್ದೀವಿ. ಸೊ ನಡುವು ಸ್ವಲ್ಪ ಬೆಂಗಳೂರು ಟ್ರಾನ್ಸ್ಫರ್ ಆದ್ರಿಂದ ಸ್ವಲ್ಪ ಗ್ಯಾಪ್ ಆಯಿತು. ಬಟ್ ಇಲ್ಲಿ ಒಳ್ಳೆ ಒಂದು ಸರ್ ಇದ್ರ ಮೇಲೆ ಒಂದು ನಂಬಿಕೆ ಇದೆ. ಸೊ ನಾವು ಇಲ್ಲಿ ಏನೇ ಬಂದು ಹೋಗ್ತಾ ಇದೀವಿ, ಅದೆಲ್ಲ ನಮ್ಮ ನಿಜವಾಗಿ ಒಂದು ಇದು ಫಲ ಬರ್ತಾ ಇದೆ. ಸೊ ಒಂದು ನಂಬಿಕೆ ಇದೆ.
ಸೊ ನಾನು ಸುಮಾರು 15 ವರ್ಷದಿಂದ ಬರ್ತಾ ಇದ್ದೇನೆ ರೀ ಇಲ್ಲಿ. ಇಲ್ಲಿ ಹೇಳಿಕೆ ನಿಜ ಆಗ್ತಾ ಇದೆ.
ನಾವು ಇಲ್ಲಿ ಕನ್ನಿ ನೋಡ್ತಕ್ಕಂಥ ಯಾವುದೇ ಥರ ಜಾತಿ ಭೇದವಿಲ್ಲ ಅಂತ ಜನ ನೋಡ್ತಾ ಇದ್ದೀವಿ. ಯಾಕಂದ್ರೆ ಒಂದು ನಂಬಿಕೆ ಇರೋದ್ರಿಂದ ಅವರು ಜಾತಿ ಭೇದ ಎಲ್ಲ ನೋಡ್ತಿರ್ತಾರೆ. ಬಟ್ ಲೋಕಲ್ಗಿಂತ ಹೊರಗಿನ ಜಾಸ್ತಿ ಜನ ನಾವು ನೋಡಿದೀವಿ. ಐದರ್ ಬೆಳಗಾಂ ಡಿಸ್ಟಿಕ್ ಇರ್ಬೋದು, ಗದಗ ಡಿಸ್ಟಿಕ್ ಇರ್ಬೋದು, ಹಾವೇರಿ ಡಿಸ್ಟಿಕ್ ಇರ್ಬೋದು, ಜನ ಅಂತೂ ಜಾಸ್ತಿ ಇದ್ದೇ ಇರುತ್ತೆ. ಅಮಾವಾಸ್ಯೆಗಂತೂ ಭಾಳ ರಶ್ ಇದ್ದೇ ಇರುತ್ತೆ. ಸೊ ಯಾಕಂದ್ರೆ ಬರ್ತಾರಂದ್ರೆ ಅದೊಂದು ನಂಬಿಕೆಯಿಂದನೇ ಅವರು ಬಂದಿರ್ತಾರೆ.
ನಿಮ್ಮ ಕಷ್ಟಗಳು ಈ ದೇವಸ್ಥಾನಕ್ಕೆ ಬಂದ್ಮೇಲೆ ಎಷ್ಟೆಲ್ಲ ಪರಿಹಾರ ಆಗಿದ್ರಿ?
ಭಾಳ ಕಷ್ಟ ಪರಿಹಾರ ಆಗೈತ್ರಿ. ಮಗಳ ಮದುವೆ ಆತು, ಮೊಮ್ಮಗ ಬಂದ, ಹುಡುಗಿ ಎಜುಕೇಶನ್ ಆತು, ಹುಡುಗಿ ನೌಕರಿ ಸಿಕ್ತು. ನಮ್ದು ಏನು ಕಷ್ಟ ಪರಿಹಾರ ಐತೆ ಎಲ್ಲ ಕಷ್ಟ ಪರಿಹಾರ ಆಗೈತಿ.
ಈ ಗುಡಿ ಬಗ್ಗೆ ನಿಮ್ಗೆ ಬಹಳ ನಂಬಿಕೆ ಐತಲ್ರಿ, ಅದ್ರ ತಕ್ಕಂಗ ಪವಾಡಗಳು ನಡ್ಕೊಂಡ್ ಬಂದಿದಾವ್ರಿ.
ನಂಬಿಕೆ ಭಾಳ ಐತಿ. ಹಾಂ, ಪವಾಡ ಅದಾವೆ ರೀ. ದಾನಮ್ಮ ಪವಾಡ ಅದಾವು. ನಮ್ಮ ಹಿರೇಮಠ ಗುರುಗಳ ಸರ್ದು ಪವಾಡ ಐತಿ ನಮ್ಮದು.
ನಿಮ್ಗೆ ಹೇಳಿಕೆನೂ ಹೇಳ್ತಿದಾರ, ಅದೆಲ್ಲ ಕೇಳಿದಿರಿ ನೀವು.
ಹ್ಞೂ, ಹೌದು, ಕೇಳೇವಿ.
ಹಾಂ, ಅದೇ ಅದೇ ಈ ನಮ್ಮ ಮಿಸ್ಸಸ್ಗೆ ಆರಾಮ ಇದ್ದಿದ್ದಿಲ್ಲ, ಅವ್ರಿಗೆ ಕಿಡ್ನಿ ಪ್ರಾಬ್ಲಮ್ ಇತ್ತು. ಈಗ ಸ್ವಲ್ಪ ಆರಾಮಾಗಿದೆ, ಡಯಾಲಿಸಿಸ್ ನಡೀತಾ ಇದೆ. ಈಗ ಅವ್ರಿಗೆ ಇದು ಕಿಡ್ನಿ ಇನ್ನೊಂದು ಇದು ಹಾಕೋದು ವ್ಯವಸ್ಥೆ ಮಾಡ್ತಾಯಿದ್ವಿ. ಈಗ ಸ್ವಲ್ಪ ಆರಾಮಾಗಿದೆ ಅವ್ರಿಗೆ.
ಈ ದೇವಸ್ಥಾನಕ್ಕೆ ಬಂದಿದೆ ನಿಮ್ ಮಿಸಸ್ಸಿಗೆ ಆರಾಮಾಗಿದೆ ಸರ್ ಇವಾಗ?
ಆರಾಮಾಗಿದೆ,
ಇವಾಗ ಏನ್ ತೊಂದರೆ ಇಲ್ಲ ಸರ್ ದೇವಸ್ಥಾನಕ್ಕೆ ಬಂದಾಗಿಂದ?
ಏನು ತೊಂದರೆ ಇಲ್ಲ.
ನೋಡಿದ್ರಲ್ಲ ವೀಕ್ಷಕರ, ಈ ದೇವಸ್ಥಾನಕ್ಕೆ ಬಂದಿರುವಂತ ಈ ಭಕ್ತಾದಿಗಳ ಮಾತನ್ನ ಕೇಳಿದಿಲ್ಲ. ಮತ್ತಷ್ಟು ಭಕ್ತಾದಿಗಳ ಜೊತೆ ನಾನು ಮಾತಾಡ್ತೀನಿ ನೋಡಿ. ನಮಸ್ಕಾರ ಸರ್, ತಮ್ಮ ಹೆಸರು?
ರಾಘವೇಂದ್ರ ಐತ್ಬಿಟ್ಟು.
ತಮ್ಮ ಸ್ವಂತ ಊರು ಯಾವ್ದು ಸರ್?
ನಮ್ದು ಹುಬ್ಳಿನೇ
ಎಷ್ಟು ವರ್ಷಗಳಿಂದ ಬರ್ತಿದ್ದೀರಿ ಸರ್ ಈ ಗುಡಿಗ?
ಇವಾಗ ನಾವು ಬರಕತ್ತ ಒಂದು 3 ವರ್ಷ ಆಯ್ತು.
3 ವರ್ಷ ಆಯ್ತ್ರಿ. ಈ ಗುಡಿಗ ಬಂದ ನೀವ್ ಏನೇ ಕಷ್ಟಗಳಿದೆ ಅಂತ ಬಂದಾಗೆಲ್ಲ ಪರಿಹಾರ ಆಗಿದೆ ಗುರು?
ನಂದು ಫಸ್ಟ್ ಬಂದ ತಕ್ಷಣ ಮಾರನೇ ದಿವಸ ಒಂದು 2 ಕೆಲಸ ಅದು.
ಹೌದ್ರಿ. ಅಷ್ಟೊಂದ ಪವಾಡ ಇದೆ ಈಗ ದೇವಸ್ಥಾನಕ್ಕ.
ನನಗೆ ಆಯ್ತು. ಆದ್ರೆ ನಮ್ಮ ಮನಸ್ಸು ಸ್ವಚ್ಛ ಇಟ್ಕೊಂಡು ನಾವು ದೇವಿ ಹತ್ರ ನಾವು ಪ್ರಾರ್ಥನೆ ಮಾಡ್ತೀವಲ್ಲ, ಏನೋ ಬೇಡಿದ್ರು ಎಲ್ಲ ಕೊಡ್ತಾರಮ್ಮ.
ಇಲ್ಲಿ ಬಂದಂತ ಯಾವ್ದೇ ಭಕ್ತಾದಿಗಳು ಬರಿಗೈಲಿ ಹೋಗಿಲ್ಲ ಅಂತ ಕೇಳ್ಪಟ್ಟಿವಿ ನಾವ್, ಹೌದ್ರಿ?
ಹೌದು.
ನಿಮ್ಗೇನು ಅಭ್ಯಂತರ ಇಲ್ಲ ಅಂತಂದ್ರೆ ನೀವು ಬೇಡ್ಕೊಂಡಿರೋ ಕೋರಿಕೆ, ನಿಮ್ಗೆ ಆಗಿರುವಂತ ಅನುಭವ, ನಿಮ್ಮ ಪರಿಹಾರ ಅದೆಲ್ಲ ವೀಕ್ಷಕರಿಗೆ ಸ್ವಲ್ಪ ತಿಳಿಸ್ಕೊಡ್ತೀರಿ?
ನಮ್ದು ಆಗಿದ್ದಂಥ ಪರಿಹಾರ ಅಂತಂದ್ರೆ ಮೇನ್ ಅಂದ್ರೆ ನನ್ನ ಹೆಲ್ತ್ ಪ್ರಾಬ್ಲಮ್ ಇತ್ತು.
ಏನಾಗಿತ್ತು ಸರ್ ನಿಮ್ದು?
ನನಗಂದ್ರೆ ಇದು ನರದೋಷ ಅವೆಲ್ಲ ಇದ್ವು. ಬಟ್ ಅಜ್ಜರ ಹತ್ರ ಬಂದೆ ನಾನು. ಸಾಯಿಬಾಬಾ ಹಾಸ್ಪಿಟಲ್ ಎಲ್ಲ ತೋರಿಸಿದ್ದೆ ರೀ.
ಆಸ್ಪತ್ರೆ ನೀವು ಮುಂಚೆ ತೋರಿಸಿದ್ರಿ,
ಹಾಸ್ಪಿಟಲ್ ಇಲ್ಲ, ಇಲ್ಲೇ ಬಂದು ಜ್ಞಾನೇಶ್ವರ ತಾಯಿಗೆ ನಡ್ಕೊಂಡೆ, ಹಣ್ಣು ಕಾಯಿ ಮಾಡಿಸಿದ್ದೆ ಅಜ್ಜಾರ್ ಹೇಳ್ದಂಗೆ.
ಏನು ಪರಿಹಾರ ಸಿಕ್ಕಿದ್ದಿಲ್ಲ ನಿಮ್ಗೆ?
ಮಾಡಿಸಿದ್ಮೇಲೆ ಅಲ್ಲಿ ಆಶೀರ್ವಾದ ತೊಗೊಂಡು ಹೋದೆ. ಅಲ್ಲಿಂದ ನನಗೆ ಪಿಕಪ್ ತೊಗೊಂಡು ಲೈಫ್ ನಂದು.
ಈ ದೇವಸ್ಥಾನಕ್ಕೆ ಬಂದ್ಮೇಲೆ ಯಾವುದೇ ವಿಧಿ ವಿಧಾನದ ಔಷಧಿಗಳನ್ನು ತಗೊಂಡಾಗ ಸಿಗದಂತ ಪರಿಹಾರ ಈ ದೇವಸ್ಥಾನಕ್ಕೆ ಬಂದ ತಕ್ಷಣ ನಿಮ್ಗೆ ಪರಿಹಾರ ಸಿಕ್ಕಿದೆ ಸರ್. ಒಟ್ಟ
ಹೌದು, ನನ್ನ ಅನಿಸಿಕೆ ನಾ ಹೇಳಕತ್ತೀನಿ, ನಾ ಮನ್ಸಾರೆ ಹೇಳ್ತೀನಿ. ನಾನು ಒಂದು ಸಾಯಿಬಾಬನ ಭಕ್ತ, ಏನೋ ಒಟ್ಟು ಗುರುಗ ಹುಡುಕ್ತಾ ಇದ್ದೆ. ಆದ್ರೆ ಇಂಥ ಗುರುಗಳು ಮಾತ್ರ ನಂಗೆ ಸಿಗುದಿಲ್ಲ ಯಾರಿಗೂ. ಅಪರೂಪ ಆಗಿ ಏನೋ ಅದೃಷ್ಟ ಮಾಡೀವಿ ಅಂತೇಳಿ ಸಿಕ್ಕಾರೆ ಗುರುಗಳು. ಬಟ್ ಇಷ್ಟು ಸಮಾಧಾನ ಶಾಂತಿ. ಆದ್ರೆ ಗುರುಗಳು ಏನು ಹೇಳ್ತಾರಲ್ಲ ಅದನ್ನ ಮೀರಿ ನಾ ಹೋಗಲ್ಲ.
ಗುರುಗಳು ಹೇಳಿದಂತ ಪೂಜಾ ವಿಧಿ ವಿಧಾನ ಪರಿಹಾರ ನೀವೆಲ್ಲ ಕಂಡ್ಕೊಂಡಿದ್ದೀರಿ ನೀವು?
ಹೌದೌದು, ನಾವು ಕಂಡೀವಿ.
ಯಾವ್ಯಾವೆಲ್ಲ ಪೂಜಾ ಮಾಡ್ಕೊಂಡಿದ್ದೀರಿ ಅಂತ ತಿಳಿಸ್ಕೊಟ್ರ?
ಏನಿಲ್ಲ, ಒಂದು ನವಗ್ರಹ ಶಾಂತಿ ಮಾಡಿದ್ರೆ ಅಜ್ಜಾರ ಎಲ್ಲ ಒಳ್ಳೇದಾಗ್ತಿತ್ತು ಅಂತ ಇಷ್ಟು ಹೇಳಿದ್ರೆ, ಅಮ್ಮಗ್ ನಡ್ಕೊ ಅಂತ ಹೇಳಿದ್ರು ಮಂಗಳವಾರ ಶುಕ್ರವಾರ. ನಾ ಸುಮ್ಮನೆ ಹಾಗೆ ಬಂದು ಹೋಗ್ತೇನೆ ರೀ, ಅಮಾವಾಸ್ಯೆ ಹುಣ್ಣಿಮೆಗೆ ಹಿಂಗೆಲ್ಲ. ಬಟ್ ನಂದೆಲ್ಲ ಪ್ರತಿಯೊಂದು ಸಮಸ್ಯೆ ಏನಿದ್ರು ಅಮ್ಮನ ಹತ್ರ ಹೇಳಿ ಹೋಗ್ಬಿಡ್ತೇನೆ. ಗುರುಗಳು ಇಲ್ಲಿ ದಾನೇಶ್ವರ ತಾಯಿ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಬಂದು ನಡ್ಕೊಂಡಾದ್ಮೇಲೆ ಎಲ್ಲನೂ ಒಳ್ಳೇದಾಗತ್ತೈತಿ. ನನ್ನ ಜೀವನದಾಗ ನನಗೆ ಭಾಳ ಲಾಟ್ ಆಫ್ ಚೇಂಜಸ್ ಆಗಿದೆ. ಇಲ್ಲಿ ಯಾಕೆ ನಡ್ಕೋಬೇಕಂತಂದ್ರೆ ನಮ್ಮ ಒಂದು ವಿಶ್ವಾಸದಿಂದ ನೀವು ನಡ್ಕೊಳ್ರಿ, ಅದು ತಾಯಿ ಮಾತ್ರ ನಮ್ಗೆ ಎಂದೂ ಕೈ ಬಿಡಲ್ಲ. ನನಗೆ ಮಾತ್ರ ಅಷ್ಟು ವಿಶ್ವಾಸ ಕುಂತ್ಬಿಟ್ಟಿದೆ. ನಂದು ಆಗಲಾರ್ದಂಥ ಕೆಲಸ ಆಗ್ತಾ ಇದಾವೆ. ನನ್ನ ಹೆಲ್ತ್ ಪ್ರಾಬ್ಲಮ್ ಇದ್ದಿದ್ದು ಹೆಲ್ತ್ ಹೋಗಿ ಪ್ರಾಬ್ಲಮ್ ಒಳಗೆ ಇಂಪ್ರೂವ್ಮೆಂಟ್. ನನಗೆ ಸ್ಟಾರ್ಟಿಂಗ್ ಬರೋದಕ್ಕಿಂತ ಮುಂಚೆ ನನಗೆ ಒಂದೊಂದು ಹೊತ್ತು ಊಟಕ್ಕಿಗೂ ತೊಂದರೆ ಇತ್ತು. ಬಟ್ ಇವತ್ತು 4 ಮಂದಿಗೆ ಹಾಕುವಂಥದ್ದು ನನ್ನ ಕಡೆ ಯೋಗ್ಯತೆ ಬಂದಿತ್ತು. ಅದು ನಂದು ಅಂತ ನಾ ಹೇಳಲ್ಲ, ಬಟ್ ಅಮ್ಮನ ಆಶೀರ್ವಾದದಿಂದ ಆಗಿತ್ತು ಅಂತ ನಾ ಹೇಳ್ತೇನೆ ನೋಡ್ರಿ. ಭಾಳ ಒಳ್ಳೇದಾಕೈತಿ, ನೀವು ಮನಸ್ಸು ಕೊಟ್ಟು ಅಮ್ಮಗೆ ನಡ್ಕೊಳ್ರಿ. ನನ್ನಂತರೂ ಪರಿಹಾರ ಅಂತ ಹೇಳಿದ್ರು ಅಜ್ಜಾರ. ಒಂದು 300 ರೂಪಾಯಿನ ಕೊಟ್ಟಿದ್ದೆ ನಾನು ಸ್ಟಾರ್ಟಿಂಗ್. ಒಂದು ಕಾಯಿ ಮೇಲಿಟ್ಟು ಒಂದು ಸ್ವಲ್ಪ ಎಲ್ಲ ನಮ್ಗೆ ಇದು ಮಾಡಿಸಿದ್ರೆ ಸಪತ್ ತೊಗೊಂಡ್ರೆ, ಬಟ್ ಎಲ್ಲ ರೀತಿಯಿಂದ ನಮ್ದು ಕೆಲಸ ಸರಳ ಆಗತ್ತೆ.
ನೋಡಿದ್ರಲ್ಲ ವೀಕ್ಷಕರ, ನಮ್ಮ ರಾಘವೇಂದ್ರ ಅವರ ಹೇಳ್ಕೊಂಡಿರುವಂತ, ಅವ್ರು ಹಂಚ್ಕೊಂಡಿರುವಂತ ಒಂದು ಅನುಭವಗಳನ್ನ ಮೇರೆಗೆ ಅಂದ್ರೆ ನೀವು ಇಟ್ಕೋರಿ. ನಿಮ್ಗೆ ಏನೇ ಸಮಸ್ಯೆ ಇರಲಿ, ಮಕ್ಕಳ ಸಮಸ್ಯೆ, ಗಂಡ ಹೆಂಡತಿ, ಮನಿ ಸಮಸ್ಯೆ, ಆಸ್ತಿ ವಿಚಾರ, ಆರೋಗ್ಯ ವಿಚಾರ, ಇಂಥ ಏನೇ ಸಮಸ್ಯೆಗಳಿದ್ರು ಈ ದಾನಮ್ಮ ದೇವಿ ದೇವಸ್ಥಾನಕ್ಕ ಬರ್ರಿ, ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳು ನೆರವೇರ್ತಾವ್ರಿ. ನಂಬಿಕೆಯಿಂದ ಬರ್ರಿ, ಭಕ್ತಿಯಿಂದ ಬರ್ರಿ, ಖುಷಿಯಿಂದ ಹೋಗ್ರಿ.